ಅದು ಬೇಸಿಗೆ ಕಾಲ ಆಗಿತ್ತು. ಆಗ ಸ್ವಲ್ಪ ಜಂತುಗಳು ಆಲದ ಮರದ ಕೆಳಗಡೆ ಆಟಾಡ್ಕೋತಾ ಇದ್ವು. ಅವರು ಆಡ್ತಿರುವ ಸಮಯದಲ್ಲಿ ಅವ್ರ ಮುಂದೆ ಒಂದು ಕೋಳಿ ಮರಿ ಬರೋದು ನೋಡ್ತಾರೆ.
ಹಾ, ನಮ್ ಕಾಡಲ್ಲಿ ಕೋಳಿ ಮರಿನಾ?
ಹಾ, ನನ್ನ ಹೆಸರು ಮುನ್ನು.
ನೀನ್ ತುಂಬಾ ಚೆನ್ನಾಗಿದ್ಯಾ ಮುನ್ನು, ಆದ್ರೆ ಇಲ್ಲಿ ನಿಂಗೆ ಡೇಂಜರು. ನೀನು ಕಾಡಿಗೆ ಯಾಕೆ ಬಂದೆ? ನೀನ್ ಊರಲ್ಲಿರೋದಲ್ವಾ?
ನಾನು ಅಮ್ಮನ ಜೊತೆ ಒಬ್ಬ ರೈತನ ಮನೇಲಿರೋದು. ನಮ್ಮ ರೈತ ಗದ್ದೆಗೋಗಿದ್ದ. ಆ ಸಮಯದಲ್ಲಿ ನಾನು ಅಮ್ಮನ ಪಕ್ಕದಲ್ಲೇ ಇದ್ದೆ. ಆಗ ಎಲ್ಲಿಂದ ಒಂದು ನಾಯಿ ಬಂತೋ ಗೊತ್ತಿಲ್ಲ, ಅದು ನನ್ನ ಹಿಡಿಯೋದಕ್ಕೆ ನನ್ನ ಓಡಿಸ್ಕೊಂಡ್ ಬಂತು. ಅಮ್ಮ ಆ ನಾಯಿ ಗೂಡತ್ರ ಬರೋದನ್ನ ನೋಡ್ಬಿಟ್ರು. ಬೊಬ್ಬೆ ಒಡೆದು ಅದನ್ನ ಹಿಂದ್ಗಡೆ ಹಾಕೊಂಡ್ರು. ಅವರು ಕಾಡಿನ ಕಡೆನೇ ಬಂದ್ರು. ಅವರು ಎಲ್ಲೋಗಿದಾರಂತ ನನಗೆ ಗೊತ್ತಿಲ್ಲ, ಅದಕ್ಕೆ ನಾನು ಹುಡುಕೊಂಡ್ ಬಂದೆ. ಅದನ್ನ ಕೇಳಿ ಜಂತುಗಳಿಗೆಲ್ಲ ಅದ್ರ ಮೇಲೆ ದಯೆ ಬರುತ್ತೆ.
ನೀನ್ ಟೆನ್ಷನ್ ಮಾಡ್ಬೇಡ, ನಾವೆಲ್ಲ ಸೇರಿ ನಿನ್ನಮ್ಮನ್ನ ಹುಡ್ಕೊಡ್ತೀವಿ.
ಹಂಗಂತೇಳಿ ಅವರು ಬೇರೆ ಜಂತುಗಳ ಹತ್ರ ಹೇಳ್ತಾರೆ,
ನಾವೆಲ್ಲ ದಿಕ್ಕಲ್ಲಿ ಹೋಗಿ ಇವು ನಮ್ಮನ್ನ ಹುಡ್ಕೋಣ. ಮೋಂಟು, ನೀನು ಮುನ್ನು ಜೊತೆಗೆ ಇರು. ಅವರು ಸಿಗ್ಲಿ ಬಿಡ್ಲಿ, ನಾವು ಸಂಜೆ ಇಲ್ಲಿಗೆ ಬಂದ್ ಜೋಡ್ತೀವಿ.
ಹಂಗಂತ ಹೇಳಿ ಎಲ್ಲಾರು ಕೋಳಿ ಮರಿ ಅಮ್ಮನ ಹುಡ್ಕಕ್ಕೆ ಹೋಗ್ತಾರೆ. ಇನ್ನೊಂದ್ ಕಡೆ ಶೇರ್ ಖಾನ್ ತೋಳ ಹತ್ರ ಏನೋ ಮಾತಾಡ್ತಾ ಇರ್ತಾನೆ.
ಏ ಲಕ್ಕಡ ಬಗ್ಗ, ಕರೆಕ್ಟಾಗಿ ಕೇಳ್ ನೀನು. ಸ್ವಲ್ಪ ದಿನಕ್ಕೋಸ್ಕರ ನನ್ನ ತಮ್ಮನ್ನ ಮೀಟಾಗಕ್ಕೆ ಅವನ್ ಕಾಡಿಗೆ ಹೋಗ್ತಾ ಇದ್ದೀನಿ. ನಾನು ಹಿಂದೆ ಬರೋ ತನಕ ನೀನು ಕಾಡನ್ನ ನೋಡ್ಕೊಳ್ತಿರು ಆಯ್ತಾ? ಆದ್ರೆ ನೆನಪಿರ್ಲಿ, ಯಾರಾದ್ರೂ ನಿನ್ನ ಮೇಲೆ ಕಾಡಲ್ಲಿ ಕಂಪ್ಲೇಂಟ್ ಮಾಡಿದ್ರು ಅನ್ಕೋ, ನಿನಗದು ಸರಿಯಾಗಿರಲ್ಲ. ನೀವು ಟೆನ್ಷನ್ ಮಾಡಬೇಡಿ, ನಾನು ಎಲ್ಲ ನೋಡ್ಕೊಳ್ತೀನಿ.
ಅದರ ಜೊತೆ ಹೀಗಂತ ಮಾತಾಡಿ ಶೇರ್ ಖಾನ್ ಅಲ್ಲಿಂದ ಹೊರಡ್ತಾನೆ. ಇನ್ನೊಂದ್ ಕಡೆ ಎಲ್ಲಾ ಜಂತುಗಳು ಕೋಳಿ ಮರಿಯ ತಾಯಿಯನ್ನು ಹುಡುಕ್ತಾ ಇರ್ತಾರೆ. ಇನ್ನೊಂದ್ ಕಡೆ ತೋಳ ರಾಜ ಆದ ನಂತರ ಪಾಪ ಎಲ್ಲಾ ಜಂತುಗಳಿಗೆ ಅವನು ತುಂಬಾನೇ ಹಿಂಸೆ ಕೊಡ್ತಾ ಇದ್ದ. ದಿನ ಹೀಗೆ ಆಗ್ತಿತ್ತು. ಜಂತುಗಳು ದಿನ ಕೋಳಿನ ಹುಡ್ಕೋದು. ಸಾಯಂಕಾಲ ಆಗಿದ ತಕ್ಷಣ ಆಲದ ಮರದ ಕೆಳಗಡೆ ಬಂದು ಅವರು ಮೀಟ್ ಮಾಡ್ತಿದ್ರು. ಇದೇ ರೀತಿ 3 ದಿನ ಕಳೆದೋಗುತ್ತೆ. ತೋಳ ಯೋಚನೆ ಮಾಡಕ್ ಶುರು ಮಾಡತ್ತೆ, ಶೇರ್ ಖಾನ್ ಬಂದ್ರೆ ಅವನ ಎದುರುಗಡೆ ಹೇಗೋಗೋದು ಅಂತ.
ನಾನಂತೂ ಸಿಕ್ಬೀಳ್ತೀನೀಗ. ಸಿಂಹ ಬಂದ್ರೆ ನಾನು ಕತೆ ಮುಗ್ದೋಗುತ್ತಷ್ಟೇ. ಏನ್ ಮಾಡೋದೀಗ? ಸಿಂಹರಾಜನ ಖುಷಿ ಮಾಡಕ್ಕಂತ ಮತ್ತವನು ಬೇರೆಯವ್ರ ಮಾತು ಕೇಳಬಾರ್ದು.
ಸ್ವಲ್ಪ ಹೊತ್ತು ಯೋಚನೆ ಮಾಡಿದ ನಂತರ ಅವನಿಗೆ ಒಂದು ಐಡಿಯಾ ಬರುತ್ತೆ. ಅವನು ಗುಹೆಯಿಂದ ಹೊರಡ್ತಾನೆ. ಸ್ವಲ್ಪ ದೂರದಲ್ಲಿ ಅವನಿಗೆ ಕೋಳಿ ತಾಯಿ ಕಾಣಿಸುತ್ತೆ. ಅದೇ ಸಮಯದಲ್ಲಿ ಮೋಂಟಿ ಕೋತಿ ಕೂಡ ಅಲ್ಲಿಗೆ ಕೋಳಿ ಅಮ್ಮನ ಹುಡುಕ್ತಾ ಕಾಣಿಸ್ತಾನೆ.
ಅರೆ ಕೋಳಿ ಅಮ್ಮ, ಎಲ್ಲಿದ್ದೀರಾ? ಅರೆ ವಾ, ನಾನು ಅನ್ಕೊಂಡಿದ್ದೆ ಊರಿಂದ ಕೋಳಿ ತರಬೇಕು ಅಂತ, ಆದ್ರೆ ಇಲ್ಲೇ ಇದೆಯಲ್ಲ.
ಹಂಗಂತ ಹೇಳಿ ಅವನು ಕೋಳಿ ಮೇಲೆ ಎಗರ್ತಾನೆ. ಆದ್ರೆ ಕೋಳಿ ಅವನ ಹತ್ರ ಇಂದ ಎಸ್ಕೇಪ್ ಆಗಿ ಓಡೋಗ್ಬಿಡುತ್ತೆ. ನನ್ನಿಂದ ಬರ್ಬೇಡ, ದಯವಿಟ್ಟು ನನ್ನ ಬಿಡು.
ನಿನ್ನ ಬಿಟ್ರೆ ಸಿಂಹ ಏನ್ ತಿನ್ನತ್ತೆ?
ಈಗ ಮುಂದೆ ಕೋಳಿ ಓಡ್ತಿತ್ತು, ಮತ್ತೆ ಹಿಂದ್ಗಡೆ ತೋಳ, ಮತ್ತೆ ಅವನ ಹಿಂದ್ಗಡೆ ಮೋಂಟು ಕೋತಿ. ಕೋಳಿ ಓಡ್ತಾ ಓಡ್ತಾ ಶೇರ್ ಖಾನಿನ ಗೂಡಿನೊಳಗಡೆ ಹೋಗ್ಬಿಡುತ್ತೆ.
<laughs> ಒಳ್ಳೇದಾಯ್ತು, ಇವಳೇ ಗುಹೆಗೆ ಬಂದು ಸೇರ್ಕೊಂಡ್ಲು. ಅವಳೇ ಲಕಟ್ ಬಗ್ಗ, ಅವಳನ್ನ ಬಿಟ್ಬಿಡು ನೀನು. ನಾನು ಇವಳನ್ನ ಬಿಡಲ್ಲ. ಸಿಂಹ ಬರಕಿದ್ದಾನೀಗ, ಅವನಿಗಂತಾನೆ ಗಿಫ್ಟ್ ಕೊಡೋದು, ಅದ್ರಿಂದ ನಾನು ಸೇಫು. <laughs>
ಹಂಗಂತೇಳಿ ಅದು ಅದರ ಇನ್ನು ಎರಡು ಸ್ನೇಹಿತರನ್ನು ಕರೆಯುತ್ತೆ. ಆ ಎರಡು ತೋಳಗಳು ಗುಹೆಯ ಆಚೆ ನಿಂತ್ಕೊಂಡು ಕಾವಲು ಕಾಯ್ತವೆ. ಮತ್ತೆ ತೋಳ ಆ ಗುಹೆ ಒಳಗಡೆ ಹೋಗುತ್ತೆ.
ಹೆದ್ರಬೇಡ, ನಾನ್ ನಿನ್ನನ್ ಬೇಟೆಯಾಡಲ್ಲ. ಸಿಂಹ ಬಂದೆ ನಿನ್ನನ್ನ ಬೇಟೆ ಮಾಡೋದು. <laughs>
ಮೋಟು ಕೋತಿ ಈಗ ತುಂಬಾ ವೇಗವಾಗಿ ಆಲದ ಮರದ ಹತ್ರ ಓಡೋಗುತ್ತೆ. ಎಲ್ಲಾ ಜಂತುಗಳು ಮುನ್ನು ಕೋಳಿ ಮರಿಯ ಜೊತೆಗೆ ಆಲದ ಮರದ ಬಳಿ ಸೇರಿರ್ತಾರೆ. ಇಷ್ಟು ದಿನ ನೀವು ಅಮ್ಮನ ಹುಡ್ಕಕ್ಕೆ ನಂಗೆ ಸಹಾಯ ಮಾಡ್ತಿದ್ದೀರಾ, ಆದ್ರೆ ಅಮ್ಮನ್ ಬಗ್ಗೆ ಏನೂ ತಿಳಿತಾ ಇಲ್ಲ.
ಹೆದ್ರಬೇಡ ಮುನ್ನು, ನಾವು ನಿನ್ನಮ್ಮನ ಹುಡುಕ್ತೀವಿ. ಇನ್ನು ಮೋಂಟು ಬಂದಿಲ್ಲ ಅಲ್ವಾ? ಅವನಿಗೆ ಅವರು ಸಿಕ್ಕಿದ್ರು ಸಿಕ್ಬೋದು.
ಅಷ್ಟ್ರಲ್ಲೇ ಮೋಂಟು ಕೋತಿ ಅಲ್ಲಿಗೆ ಬಂದ್ಬಿಡ್ತಾನೆ. ಅವನು ತುಂಬಾನೇ ಉಸಿರು ತಗೋತಿರ್ತಾನೆ, ಮತ್ತೆ ಅವನು ತುಂಬಾ ಭಯ ಪಟ್ಟಿರ್ತಾನೆ.
ಅರೆ ಮೋಂಟು, ಏನಾಯ್ತು, ಹೆದರ್ಕೊಂಡಿದ್ಯಾ? ನಾನು ಮಮ್ಮಿ ಕೋಳಿನ ಹುಡುಕಿದ್ದೆ, ಆದ್ರೆ ಅವ್ರ ಜೀವ ಅಪಾಯದಲ್ಲಿದೆ.
ಏನ್ ಹೇಳ್ಬೇಕು ಅಂತಿದ್ಯಾ ನೀನು?
ಮೋಂಟು ಕೋತಿ ನಡೆದ ಎಲ್ಲಾ ವಿಷಯವನ್ನು ಅವ್ರಿಗೆ ಹೇಳುತ್ತೆ. ಅದನ್ನ ಕೇಳಿ ಪಾಪ ಕೋಳಿ ಭಯಪಡುತ್ತೆ.
ಓ ನೋ, ಅಮ್ಮ ನನ್ನ ಹೇಗ್ ಕಾಪಾಡೋದೀಗ?
ಹೆದರ್ಬೇಡ ನೀನು, ನಮ್ಮ ಹತ್ರ ಒಂದು ಪ್ಲಾನ್ ಇದೆ, ನೀನು ಅದನ್ನ ನಾವು ಉಪಯೋಗಿಸೋಣ.
ಹಂಗಂತೇಳಿ ಅವನು ಅವನ್ ಪ್ಲಾನ್ನ ಎಲ್ಲಾರ್ಗೂ ಹೇಳ್ತಾನೆ. ಮಾರನೇ ದಿನ ಶೇರ್ ಖಾನ್ ಕಾಡಿಗೆ ವಾಪಸ್ ಬರ್ತಾನೆ. ಅವನು ಅವನ ಗುಹೆ ಕಡೆ ಹೋಗ್ತಿರ್ತಾನೆ. ಆಗ ಎಲ್ಲಾ ಜಂತುಗಳು ಒಂದುಗೂಡಿ ಮಾತಾಡ್ತಾ ಇರೋದು ಅವನು ಕೇಳ್ತಾನೆ.
ನಮಗ್ ಸಿಂಹದ್ ನೆನಪು ತುಂಬಾ ಆಗುತ್ತೆ, ಆದ್ರೆ ಇನ್ನಾಗೋದನ್ನ ಯಾರು ತಡೀತಾರೆ? ಸಿಂಹ ಅಂತೂ ಇನ್ನು ಸತ್ತೋಗ್ತಾರೆ.
ಶೇರ್ ಖಾನ್ಗೆ ಕೋಪ ಬರುತ್ತೆ ಮತ್ತೆ ಅವರ ಮುಂದೆ ಬಂದು ನಿಂತ್ಕೋತಾನೆ.
ಏನ್ ಹೇಳ್ತಾ ಇದ್ಯಾ ನೀನು? ನಾನ್ ಸತ್ತೋಗ್ತೀನಾ? ಸಿಂಹರಾಜ, ನಾವೇನು ಹೇಳಲಿಲ್ಲ, ಏನು ಹೇಳಲಿಲ್ಲ. ಜಾಸ್ತಿ ಸ್ಮಾರ್ಟ್ ಆಗೋದು ಬೇಡ ನೀವು. ಯಾರಂತ ಹೇಳಿ ನನ್ನನ್ನ ಕೊಲ್ಲಕ್ಕೆ ಪ್ಲಾನ್ ಮಾಡ್ತಾ ಇರೋದು. ನಾವೇನು ಹೇಳಕ್ಕಾಗಲ್ಲ ಸಿಂಹರಾಜ, ನಮ್ಮ ಜೀವನೂ ಸಮಸ್ಯೆ ಆಗುತ್ತೆ. ನೀವು ನನಗೆ ಹೇಳ್ತೀರಾ ಇಲ್ಲ ನಾನೇ ನಿಮ್ಮನ್ನ ಕೊಂದಾಕ್ಲಾ? ಇಲ್ಲ ಇಲ್ಲ ಸಿಂಹರಾಜ, ಲಕ್ಕಡ ಬಗ್ಗ ನೀವು ಹೋದ ನಂತರ ಕಾಡನ್ನ ಚೆನ್ನಾಗೇ ನೋಡ್ಕೊಳ್ತಿದ್ದಾನೆ ಮತ್ತು ಅವನಿಗೆಲ್ಲ ಸಪೋರ್ಟ್ ಮಾಡ್ತೀಯಾರೆ. ಅದಕ್ಕೆ ಅವನು ಅನ್ಕೊಂಡಿದ್ದಾನೆ ನಿಮ್ಮನ್ನ ಕೊಂದು ರಾಜ ಆಗೋಣ ಅಂತ. ಅವನಿಗನ್ಸುತ್ತಾ ನನ್ನನ್ ಕೊಲ್ಲೋದು ಅಷ್ಟೀಸಿ ಅಂತ? ಅವನು ನಿಮ್ಮನ್ನ ಕೊಲ್ಲಕ್ ಸಾಧ್ಯ ಇಲ್ಲ ಅಂತ ಗೊತ್ತು, ಅದಕ್ಕೆ ಒಂದು ಪ್ಲಾನ್ ಮಾಡಿದಾನವ. ಯಾವ ಪ್ಲಾನು? ಪಕ್ಕದ ಹಳ್ಳಿಲಿ ಬರ್ಡ್ ಫ್ಲೂ ಬಂದಿದೆ. ಪಕ್ಷಿ ಮತ್ತೆ ಕೋಳಿಗಳಿಗೆಲ್ಲ ಬರ್ಡ್ ಫ್ಲೂ ಆಗೋಗಿದೆ. ಅದನ್ನ ಯಾರು ತಿಂದ್ರು ಸತ್ತೋಗ್ತಾ ಇದ್ದಾರೆ. ಅದಕ್ಕೆ ಊರ್ನವರೆಲ್ಲ ಅವರ ಕೋಳಿಗಳನ್ನ ಹೊರಗೆ ಬಿಟ್ಟು ಬಿಟ್ಟಿದ್ದಾರೆ. ಲಕ್ಕಡ ಬಗ್ಗ ಅಲ್ಲಿಂದಲೇ ಒಂದು ಕೋಳಿ ತಂದಿಟ್ಟಿದ್ದಾನೊಳಗೆ, ಅದನ್ನ ಗಿಫ್ಟಾಗಿ ನಿನಗೆ ಕೊಟ್ಟು ನಿನ್ನ ಕೊಲ್ಲೋ ಪ್ಲಾನ್ ಒಂದು. ಅದನ್ನ ನೀನು ತಿಂದ್ರೆ ಹುಷಾರಿಲ್ದೆ ಆಗ್ತೀಯಾ. ಅದ್ರ ನಂತರ ಮತ್ತಿಬ್ರನ್ನ ಸೇರಿಸ್ಕೊಂಡು ಅವನು ನಿನ್ ಮೇಲೆ ಅಟ್ಯಾಕ್ ಮಾಡ್ತಾನೆ. ಹಾ, ಓ ಹಾಗಾದ್ರೆ ನಾನು ನೋಡ್ತೀನಿ.
ಸ್ವಲ್ಪತ್ತಾದ್ಮೇಲೆ ಶೇರ್ ಖಾನ್ ಅವನ ಗುಹೆಗೆ ಹೋಗ್ತಾನೆ. ಅಲ್ಲಿ ಎರಡು ತೋಳಗಳು ನಿಂತ್ಕೊಂಡ್ ಕಾವಲ್ ಕಾಯ್ತಿರ್ತಾವೆ. ಅದನ್ನ ಅವನು ನೋಡ್ತಾನೆ.
ಇಲ್ಲಂತೂ ಇಬ್ರು ಕಾವಲ್ ಕಾಯ್ತಿಯಾರೆ ಅಂದ್ರೆ ಚೋಟು ಜಿಂಕೆ ಸರಿಯಾಗಿ ಹೇಳಿದಾನೆ.
ಅದು ಗುಹೆ ಒಳಗಡೆ ಹೋಗುತ್ತೆ. ತೋಳ ಅವನನ್ನ ನೋಡಿ ತುಂಬಾನೇ ಸಂತೋಷ ಪಡುತ್ತೆ.
ಸಿಂಹ ಬಂದ್ಬಿಟ್ರಾ? ಹಾ ನೋಡಿ, ನಿಮಗೆ ಕೋಳಿ ತಂದಿದ್ದೀನಿ ನಾನು, ಅದು ಹಳ್ಳಿಯಿಂದ. ನಿನಗಿದೇ ಬೇಕಿದೆ ಅಲ್ವಾ? ಈ ಕೋಳಿನ ತಿಂದು ನಾನು ಹುಷಾರಿಲ್ದೆ ಆಗ್ಲಿ ಅಂತ. ಏನ್ ಹೇಳ್ತಾ ಇದ್ದೀರಾ ನೀವು? ನಾನಿದು ತಿಂದ ನಿನ್ನ ಫ್ರೆಂಡ್ಸ್ ಜೊತೆ ಸೇರಿ ನನ್ನ ಕೊಲ್ಲಕ್ ಪ್ಲಾನ್ ಹಾಕಿದ್ಯಾ? ಇದೇ ಬೇಕಲ್ವಾ? ಆದ್ರೆ ಹೀಗೇನೂ ಆಗಲ್ಲ.
ಹಂಗಂತೇಳಿ ಶೇರ್ ಖಾನ್ ಅವನ್ ಮೇಲೆ ಎಗರ್ತಾನೆ ಮತ್ತೆ ಅವನ್ನ ಅಲ್ಲೇ ಸಾಯಿಸ್ಬಿಡ್ತಾನೆ. ಅದನ್ ನೋಡಿ ಅವನ ಸ್ನೇಹಿತರು ಅಲ್ಲಿಂದ ಓಡೋಗ್ಬಿಡ್ತಾರೆ.
ನೀನ್ ಯಾಕೆ ಇಲ್ಲಿ ನಿಂತಿದ್ಯಾ? ಮೊದ್ಲು ಇಲ್ಲಿಂದ ಹೊರಟೋಗು, ಇಲ್ಲಾಂದ್ರೆ ನನಗೆ ಹುಷಾರಿಲ್ದೆ ಆಗತ್ತೆ.
ಅದನ್ ಕೇಳಿಸ್ಕೊಂಡು ಕೋಳಿ ಖುಷಿಯಾಗಿ ಅಲ್ಲಿಂದ ಓಡೋಗ್ಬಿಡುತ್ತೆ. ಅದು ಸ್ವಲ್ಪ ದೂರ ನಡ್ಕೊಂಡು ಹೋಗಿರುತ್ತೆ. ಅಷ್ಟ್ರಲ್ಲೇ ಮುನ್ನು ಕೋಳಿ ಮರಿ ಅದ್ರ ಮುಂದೆ ನಡ್ಕೊಂಡ್ ಬರ್ತಿರತ್ತೆ. ಅದರ ಜೊತೆ ಮೋಂಟು ಕೋತಿ, ಚೋಟು ಜಿಂಕೆ, ರಾಮು ಆನೆ, ಕಾಲು ಕರಡಿ ಮತ್ತು ಇನ್ನೂ ಜಾಸ್ತಿ ಜಂತುಗಳಿದ್ವು. ನನ್ನ ಮಗುವೆ, ಮಮ್ಮಿ! ತಾಯಿ ಮಗಳು ಇಬ್ರು ಒಬ್ರನ್ನೊಬ್ರು ನೋಡ್ಕೊಂಡು ತುಂಬಾ ಸಂತೋಷ ಪಡ್ತಾರೆ. ಎಲ್ಲರಿಗೂ ತುಂಬಾ ತುಂಬಾ ಧನ್ಯವಾದ.
ಎಲ್ಲರಿಗೂ ಧನ್ಯವಾದಗಳು. ನಿಮ್ಮಿಂದಾನೇ ನನ್ನಮ್ಮ ನನಗೆ ಮತ್ತೆ ಸಿಕ್ಕಿದ್ದು.
ನಿಮ್ಮಿಂದಾನೇ ನನ್ನ ತಾಯಿ ನನಗೆ ಮತ್ತೆ ಸಿಕ್ಕಿದ್ದು.
ಧನ್ಯವಾದಗಳು ಮೊನ್ನು, ಮತ್ತೆ ನಮ್ಮನ್ ಮೀಟ್ ಹಾಕಕ್ ಬಾ.
ಅದರ ನಂತರ ಎಲ್ಲಾ ಜಂತುಗಳು ತುಂಬಾ ಸಂತೋಷವಾಗಿ ಅವರಿಬ್ಬರನ್ನ ಕಾಡಿನಾಚೆ ಕಳ್ಸ್ಕೊಡಕ್ಕೆ ಹೋಗ್ತಾರೆ.